R S S ವಿರುದ್ಧ ಮುಂದುವರೆದ ಖರ್ಗೆಯವರ ಸಮರ. ಸಿದ್ದರಾಮಯ್ಯಗೆ ಮತ್ತೊಂದು ಪತ್ರವನ್ನ priyank kharge ಅವರು ಬರೆದಿದ್ದಾರೆ. ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಒಂದ್ ಕಡೆ ಭಾಗಿಯಾಗ್ತಾ ಇದ್ದಾರೆ. ನೌಕರರು ಸಂಘ ಸಂಸ್ಥೆಗಳ ಜೊತೆ ಗುರುತಿಸುವಂತಿಲ್ಲ, ಆದ್ರೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ರಾಜಕೀಯ ಚಳುವಳಿ ಚಟುವಟಿಕೆಯಲ್ಲಿ ಸೇರುವಂತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ನಿಯಮವನ್ನ ಗಾಳಿಗೆ ತೂರಲಾಗಿದೆ. ಇದನ್ನ ಕಟ್ಟುನಿಟ್ಟಾಗಿ ನಿಷೇಧ ಮಾಡಬೇಕು ಅಂತ ಪತ್ರವನ್ನ ಬರೆದಿದ್ದಾರೆ priyank kharge ಅವರು. ಸಿಎಂ ಸಿದ್ದರಾಮಯ್ಯ ಅವರಿಗೆ priyank kharge ಅವರು ಈಗ ಮತ್ತೊಂದು ಪತ್ರವನ್ನ ಬರೆದಿದ್ದಾರೆ. ಅದು ಕೂಡ ಆರ್ಎಸ್ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗಿಯಾಗ್ತಿದ್ದಾರೆ. ನೌಕರರು ಸಂಘ ಸಂಸ್ಥೆಗಳ ಜೊತೆ ಗುರುತಿಸುವಂತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ನಿಯಮ ಏನಿದೆ ಆ ನಿಯಮನ ಗಾಳಿಗೆ ತೂರ್ತಾ ಇದ್ದಾರೆ. ಇದನ್ನ ಕಟ್ಟುನಿಟ್ಟಾಗಿ ನಿಷೇಧ ಮಾಡಬೇಕು ಅಂತ ಈ ಒಂದು ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಮುಖ್ಯವಾಗಿ ರಾಜಕೀಯ ಚಳುವಳಿ ಆಗಿರಬಹುದು ಅಥವಾ ಚಟುವಟಿಕೆಗಳಾಗಿರಬಹುದು, ಇಲ್ಲಿ ಯಾರು ಕೂಡ ಸೇರುವಂತಿಲ್ಲ ನೌಕರರು, ಸರ್ಕಾರಿ ನೌಕರರು. ಆದ್ರೆ ಈ ಒಂದು ನಿಯಮವನ್ನ ಗಾಳಿಗೆ ತೂರಿದ್ದಾರೆ. ಇದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು ಅಂತ ಪತ್ರವನ್ನ ಬರೆದಿದ್ದಾರೆ. ಹಾಗಾದ್ರೆ priyank kharge ಅವರು ಏನ್ ಹೇಳಿದ್ದಾರೆ ನೋಡೋಣ.
ಮಾಡಿದ್ದಾರೆ ಈ ಆರ್ ಎಸ್ ಎಸ್ ಫಂಕ್ಷನ್ ಅಲ್ಲಿ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಏನ್ ಕ್ರಮ ತಗೋಬೇಕು ತಗೋತೀವಿ. ಕೆಲವು ನಮ್ಮ ನನ್ನ ಇಲಾಖೆನಲ್ಲೇ ಪಿ ಡಿ ಒಗಳು ಮಾಡಿದ್ದಾರೆ ಅಂತ ಸುದ್ದಿ ಬಂದಿದೆ. ರಿಪೋರ್ಟ್ ತರಿಸಿದ್ದೀನಿ. ರಿಪೋರ್ಟ್ ಬ ಇವತ್ತು ಬಂದಿದೆ. ಆಸ್ ಪರ್ ರೂಲ್ಸ್ ಅವರಿಗೆ ಸಸ್ಪೆಂಡ್ ಮಾಡ್ತೀವಿ. ಅಂಡ್ ಇವತ್ತು ಕ್ಯಾಬಿನೆಟ್ನಲ್ಲಿ ಆಗ್ರಹ ಕೂಡ ಮಾಡ್ತೀನಿ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು ಹಿಂಗೆ ಸರ್ಕಾರದ ಅಧಿಕಾರವನ್ನ ಅಥವಾ ಅವರು ಸರ್ಕಾರಿ ನೌಕರಿ ಇರೋದು ಒಂದೇ ಕಾರಣದಿಂದ ಅವರ ಅಧಿಕಾರಗಳನ್ನ ದುರುಪಯೋಗ ಮಾಡ್ತಾ ಇದ್ದಾರೆ, ಬೇರೆಯವರಿಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೂ ಕಠಿಣ ಕ್ರಮ ತಗೋಬೇಕಂತ ನಾನು ಆಗ್ರಹಿಸ್ತಾ ಇದ್ದೀನಿ. ಅದು ನನ್ಗೆ ಗೊತ್ತಿಲ್ಲ ಅಡಿಷನಲ್ ಸಬ್ಜೆಕ್ಟ್ ಅಲ್ಲಿ ಬಂದಿದೆಯೋ ಇಲ್ಲೋ ಅಂತ. ಬಟ್ ನಾನು ನಮ್ಮ ನನ್ನ ಒಂದು ಸಲಹೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅದು ಇವತ್ತು ಚರ್ಚೆಗೆ ಬರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಂದ್ರೆ we will see. ಈ ಆರ್ ಎಸ್ ನಾನು ಯಾವತ್ತೂ ಅದು ಒಂದೇ ಅಂದಿಲ್ಲ, ಇಂಥ ಸಂಸ್ಥೆಗಳಿರ್ಬೋದು. ಈಗ ಎರಡ್ ಸಾವಿರದ ಹದಿಮೂರದ ಇದೊಂದು ಆರ್ಡರ್ ಇದೆ, ತಮ್ಮ ಹತ್ರ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದು ಆರ್ಡರ್ ಹೊರಡಿಸಿದವ್ರು ಯಾರು? ಎರಡ್ ಸಾವಿರದ ಹದಿಮೂರನಲ್ಲಿ ಯಾರು ಮುಖ್ಯಮಂತ್ರಿ ಇದ್ರು, ಯಾರು ಸರ್ಕಾರ ಇತ್ತು? ಇದು ಅಂದ್ರೆ ಇವರು ಆರ್ ಎಸ್ ಎಸ್ ವಿರೋಧಿನ? ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಇದರಲ್ಲಿ, ಶೈಕ್ಷಣಿಕ ಚಟುವಟಿಕೆಗಳನ್ನ ಬಿಟ್ಟು ಏನು ಮಾಡಂಗಿಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಅಂದ್ಬಿಟ್ಟು ಇದು ಆರ್ಡರ್ ಇದೆ. ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯ ಮುಖ್ಯಮಂತ್ರಿ ಆದಾಗ, ಆದ್ರೆ ಅವರು ಆಂಟಿ ಆರ್ ಎಸ್ ಎಸ್ ಇರ್ಬೇಕಲ್ಲ, ಅವರು ದೇಶದ್ರೋಹಿಗಳು ಇರ್ಬೇಕಲ್ಲ.
ನಾ ಇದನ್ನ ಅದನ್ನೇ ನಾನು ಹೇಳ್ತಾ ಇರೋದು, ಪಾಲನೆ ಆಗ್ಬೇಕು. ಪಾಲನೆ ಈಗ ನೋಡಿ ಯಾವ್ಯಾವ ಆರ್ಡರ್ ಯಾವಾಗ ಬಂದಿರ್ತದೆ, ಸ್ವಲ್ಪ ಏನು ಕಾಲ ಏನು ಸ್ವಲ್ಪ ಸುದೀರ್ಘ ಆದ ಕಾಲ ಸುದೀರ್ಘ ಕಾಲದಲ್ಲಿ ಮರೆಯೋದು ಸಹಜ. ಈಗ ಚರ್ಚೆಗೆ ಬಂದಾಗ ಸಾಕಷ್ಟು ಆಕ್ಟ್ಗಳಿರ್ಬೋದು, ಸಾಕಷ್ಟು ನಿಯಮಗಳಿರ್ಬೋದು, ಡಿಪಾರ್ಟ್ಮೆಂಟ್ಗಳು ಹೊರಡಿಸಿರೋದು ಬೆಳಕಿಗೆ ಬರ್ತಾ ಇದೆ. ಎಲ್ಲಾನು ಸೇರಿ ಒಂದು ಆಕ್ಟ್ ಮಾಡ್ಬೋದಾ ಅಥವಾ ಒಂದು ಗೌರ್ಮೆಂಟ್ ಆರ್ಡರ್ ಇಶ್ಯೂ ಮಾಡ್ಬೋದಾ ನೋಡೋಣ. ಈಗ ಲೋಪ ಇದೆ ಅಲ್ಲ, ಅದಕ್ಕೆ ಲೋಪ ಇರೋದ್ರಿಂದಾನೇ ಇವತ್ತು ಇವರೆಲ್ಲರೂ ಬೆಳೆದ್ಬಿಟ್ಟಿದ್ದಾರೆ. ಸ ಇವ್ರು ಹೇಳಿದ್ರಲ್ಲ, ಸರ್ದಾರ್ ಪಟೇಲ್ ಅವರೇ ಬ್ಯಾನ್ ಮಾಡೋಕ್ಕಾಗಿಲ್ಲ, ಇಂದಿರಾ ಗಾಂಧಿ ಅವರೇ ಬ್ಯಾನ್ ಮಾಡಿ, ಹೌದು ತಪ್ಪಾಯ್ತು, ಇವ್ರಿಗೆ ಬ್ಯಾನ್ ಅನ್ನ ವಾಪಸ್ ತಗೊಂಡು ತಪ್ಪಾಯ್ತು ಅಂತ ಈಗ ಹೇಳ್ತಾ ಇದೀವಿ. ನಾನೇನು ಅವ್ರಿಗೆ ಬ್ಯಾನ್ ಮಾಡಿ ಇವ್ರಿಗೆ ಬ್ಯಾನ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರದ ಪ್ರಮೈಸಸ್ಗಳಲ್ಲಿ, ಪಬ್ಲಿಕ್ ಸ್ಪೇಸಸ್ನಲ್ಲಿ ಒಂದು ಡೆಕೋರಮ್ ಇರ್ಬೇಕು.
ಎಸ್, ಸದ್ಯಕ್ಕಂತೂ priyank kharge ಅವರು ಹಾಗೂ R S S ನಡುವೆ ಸಮರ ನಡೀತಾ ಇದೆ ಅಂತ ಹೇಳಬೇಕು. ಒಂದು ಕಡೆ ರಾಜ್ಯ ಸರ್ಕಾರ priyank kharge ಅವರನ್ನ ಪ್ರತಿನಿಧಿಸಿ ಮಾತನಾಡ್ತಾ ಇದೆ, ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ R S S ಏನು ಈ ಒಂದು ಬ್ಯಾನ್ ವಿಚಾರ ಇದೆ, ಮತ್ತೊಂದು ಕಡೆ ಬಿಜೆಪಿಯ ನಾಯಕರು ಕೂಡ ವಾಕ್ ಸಮರವನ್ನ ಮಾಡ್ತಿದ್ದಾರೆ. ಯಾವ ರೀತಿ ನೀವು ಬ್ಯಾನ್ ಅನ್ನ ಮಾಡ್ತೀರಾ, ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಬಿಜೆಪಿ ಅವರು ವಾಕ್ ಸಮರವನ್ನ ಮಾಡಿದ್ರೆ, ನಾವು ಬ್ಯಾನ್ ಮಾಡಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ನಾವು ಹೇಳ್ತಾ ಇರೋದು ಸರ್ಕಾರಿ ಜಾಗಗಳಲ್ಲಿ ಅವರ ಕಾರ್ಯಚಟುವಟಿಕೆಗಳ ಅವಕಾಶ ಕೊಡಬಾರ್ದು, ಇದರ ಜೊತೆಗೆ ಪಥಸಂಚಲನ ಆಗಿರ್ಬೋದು, ಅದು ಯಾವುದಕ್ಕೂ ಕೂಡ ಸರ್ಕಾರಿ ಜಾಗವನ್ನ ಬಳಕೆ ಮಾಡಿಕೊಳ್ಬಾರ್ದು ಅಂತ ಸದ್ಯಕ್ಕೆ priyank kharge ಅವರು ಹೇಳ್ತಾ ಇದ್ದಾರೆ. ಈಗ ಮತ್ತೊಂದು ಪತ್ರವನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ priyank kharge ಅವರು ಬರೆದಿದ್ದಾರೆ. ಮುಖ್ಯವಾಗಿ ಏನನ್ನ ಸರ್ಕಾರಿ ನೌಕರರಿದ್ದಾರೆ, ಈ ಸರ್ಕಾರಿ ನೌಕರರು ಈ ಒಂದು ಚಟುವಟಿಕೆಗಳಾಗಿರ್ಬಹುದು ಅಥವಾ ಪ್ರೋಗ್ರಾಮ್ಸ್ ಆಗಿರಬಹುದು ಅಥವಾ ಚಳುವಳಿ ಆಗಿರ್ಬೋದು, ಇದು ಯಾವುದ್ರಲ್ಲೂ ಕೂಡ ಭಾಗಿಯಾಗುವಂತಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ನಿಯಮವನ್ನ ಗಾಳಿಗೆ ತೂರಿದ್ದಾರೆ. ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಬೇಕು, ಕಟ್ಟುನಿಟ್ಟಿನ ಕ್ರಮವನ್ನ ಆ ನೌಕರರ ವಿರುದ್ಧವಾಗಿ ತೆಗೆದುಕೊಳ್ಬೇಕು ಅಂತ ಮತ್ತೊಂದು ಪತ್ರವನ್ನ priyank kharge ಅವರು ಸದ್ಯಕ್ಕೆ ಬರೆದಿದ್ದಾರೆ. ಬಿಜೆಪಿ ಸರ್ಕಾರದ ಆದೇಶ ಮುಂದಿಟ್ಕೊಂಡು ಸಮರವನ್ನ ಸಾರಿದ್ದಾರೆ. ಶಾಲಾ ಮೈದಾನದಲ್ಲಿ ಕಾರ್ಯಕ್ರಮಕ್ಕೆ ಅನುಮತಿ ಬೇಡ. ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದ ವೇಳೆಯೇ ಈ ಆದೇಶ ಇದೆ. ಸಂಘ ಸಂಸ್ಥೆಗಳ ಖಾಸಗಿ ಕಾರ್ಯಕ್ರಮಕ್ಕೆ ಅವಕಾಶ ಬೇಡ ಅಂತ ವಾಗ್ವಾದ ಮಾಡಿದ್ದಾರೆ. ಶೈಕ್ಷಣಿಕ ಚಟುವಟಿಕೆಗೆ ಮಾತ್ರ ಅವಕಾಶ ನೀಡಬೇಕು. ಎರಡ್ ಸಾವಿರದ ಹದಿಮೂರರಲ್ಲಿ ಆದೇಶ ಹೊರಡಿಸಿದ್ದ ಅಂದಿನ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರದ ಆದೇಶವನ್ನ ತೋರಿಸಿ ಸಚಿವ priyank kharge ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಬಿಜೆಪಿ ಸರ್ಕಾರದ ಆದೇಶವನ್ನ ಮುಂದಿಟ್ಕೊಂಡು ಸಮರವನ್ನ ಸಾರಿದ್ದಾರೆ. ಆರ್ ಎಸ್ ಎಸ್ ವಿರುದ್ಧ ಸಮರವನ್ನ ರಾಜ್ಯ ಸರ್ಕಾರ ಸಾರಿರುವಂತದ್ದು. ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದ ವೇಳೆಯೇ ಈ ಒಂದು ಆದೇಶವನ್ನ ಮಾಡಿದ್ದಾರೆ. ಶಾಲಾ ಮೈದಾನದಲ್ಲಿ ಅನುಮತಿಯನ್ನ ಕೊಡಬಾರದು ಅಂತ ಆದೇಶ ಮಾಡಿದ್ದಾರೆ. ಅದು ಬಿಜೆಪಿ ಇದ್ದಂತಹ ಸಮಯದಲ್ಲಿ ಸಂಘ ಸಂಸ್ಥೆಗಳ ಖಾಸಗಿ ಕಾರ್ಯಕ್ರಮಕ್ಕೆ ಅವಕಾಶ ಬೇಡ, ಶೈಕ್ಷಣಿಕ ಚಟುವಟಿಕೆಗೆ ಮಾತ್ರ ಅವಕಾಶ ನೀಡಬೇಕು ಅಂತ ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ದ ವೇಳೆಯೇ ಈ ಒಂದು ಆದೇಶವನ್ನ ಮಾಡಲಾಗಿದೆ ಅಂತ ಸದ್ಯಕ್ಕೆ ವಾಗ್ದಾಳಿಯನ್ನ ಮಾಡಿದ್ದಾರೆ priyank kharge ಅವರು. ಇನ್ನು ಶಾಲಾ ಮೈದಾನದಲ್ಲಿ ಅನುಮತಿಯನ್ನ ಕೊಡಬಾರದು ಅಂತ ಆದೇಶವನ್ನ ಮಾಡಲಾಗಿತ್ತು. ಯಾವ ಸಂದರ್ಭದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ, ಆಗ ಬಿಜೆಪಿಯೇ ಇದ್ದಿದ್ದು, ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ರು. ಆ ಸಂದರ್ಭದಲ್ಲಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಶೈಕ್ಷಣಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲಿ ಸಭೆ ಸಮಾರಂಭಗಳನ್ನ ಮಾಡಬೇಕಾಗತ್ತೆ, ಅದನ್ನ ಹೊರತುಪಡಿಸಿ ಬೇರೆ ಚಟುವಟಿಕೆಗಳಿಗೆ ಅಲ್ಲಿ ಅವಕಾಶವನ್ನ ಕೊಡಬಾರದು, ಸಂಘ ಸಂಸ್ಥೆಗಳ ಖಾಸಗಿ ಕಾರ್ಯಕ್ರಮಕ್ಕೂ ಕೂಡ ಅಲ್ಲಿ ಅವಕಾಶವನ್ನ ಕೊಡಬಾರದು ಅಂತ ಹೇಳಿದ್ದಾರೆ. ಈ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಸದ್ಯಕ್ಕೆ priyank kharge ಅವರು ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ.